ಹಾಯ್ ಎಲ್ಲರೂ ಹೇಗಿದ್ದೀರಾ? Welcome back to kanivlogskannada. ಇವತ್ತು ಬೆಳಗ್ಗೆನೆ ಬೇಗ ಎದ್ದು ಅತ್ತೆ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ಅತ್ತೆ ಮನೆ ಅಂತ ಅಂದರೆ ನನ್ನ ಹಸ್ಬೆಂಡ್ ಮನೆ. ಸ್ವಲ್ಪ ಬೇಗನೆ ಹೋಗೋಣ ಅಂದ್ಕೊಂಡು ಹಂಗೋ ಹಿಂಗೋ ಮಾಡಿ 7 o'clock ಆಗೇ ಹೋಯ್ತು ಟೈಮು.
ಟಾಟಾ, ಬಾಯ್ ಬಾಯ್.
ಅದರಿಂದಾಗಿ ಈಗ ಅಲ್ಲಿ ಹೊರಡ್ತಿದ್ದೀವಿ. ಅಮ್ಮನ ಮನೆಗೆ ಹೋಗಿ ಪಾಪನೂ ಬಿಟ್ಬಿಟ್ಟು ಆ ನಂತರ ಅತ್ತೆ ಮನೆಗೆ ಹೋಗಬೇಕು. ಕಿರು ಕೂಡ ನಮ್ಮನ್ನು ಡ್ರಾಪ್ ಮಾಡಿ ಮತ್ತೆ ಅವರು ವಾಪಸ್ ಬರಬೇಕು ಶೋರೂಮ್ಗೆ, ಅದಕ್ಕೋಸ್ಕರ ಬೇಗನೆ ಹೊರಟಿದ್ದೀವಿ.
ಟಾಟಾ. ಸರಿ, ಬಾಯ್ ಬಾಯ್. ಕಿರು ಇಲ್ಲಿ ಎಷ್ಟು ಚೆನ್ನಾಗಿ ಟಾಟಾ ಮಾಡ್ತಾ ಇದ್ದಿದ್ದು.
ಬಾಯ್ ಬಾಯ್. ಪಾಪುನ ಅಮ್ಮನ ಮನೆಯಲ್ಲಿ ಬಿಟ್ಟು ಈಗ ಅತ್ತೆ ಮನೆಗೆ ಬಂದು, ಅಮ್ಮರ ಮನೆಗೂ ಅತ್ತೆ ಮನೆಗೂ ತುಂಬ ದೂರ ಏನು ಡಿಸ್ಟೆನ್ಸ್ ಇಲ್ಲ, ಹತ್ರದಲ್ಲೇ ಇರೋದು. ಜಸ್ಟ್ 2-3 ಕಿಲೋಮೀಟರ್ಸ್ ಆಗುತ್ತೆ ಅಷ್ಟೇ. ಅದರಿಂದ ಫಸ್ಟ್ ಅಲ್ಲೋಗಿ ಅವಳನ್ನು ಬಿಟ್ಟು ಆನಂತರ ಇಲ್ಲಿಗೆ ಬಂದು, ಇಲ್ಲಿ ಸ್ವಲ್ಪ ಕೆಲಸ ಎಲ್ಲ ಇರೋದ್ರಿಂದ ಅದನ್ನೆಲ್ಲ ಮುಗಿಸ್ಕೊಂಡು ಆನಂತರ ಅವಳನ್ನು ಕರ್ಕೊಂಬರೋಣ ಅಂತ ಹೇಳಿ ಫಸ್ಟೇ ಹೋಗಿ ಅಲ್ಲಿ ಬಿಟ್ಟು ಬಂದು. ಇಲ್ಲಿ ನಾನು ಅವಳನ್ನು ನೋಡ್ಕೊಂಡು ಕೆಲಸ ಮಾಡೋದಕ್ಕೆ ಆಗೋದಿಲ್ಲ, ಅದಕ್ಕೋಸ್ಕರ ನಾವು ಬರೋಷ್ಟರಲ್ಲಿ ಅತ್ತೆ ಟೊಮೊಟೊ ಗೊಜ್ಜಿಗೆ ಅಂತ ಕುಯ್ದಿಟ್ಟಿದ್ರು ದೋಸೆಗೆ ಅಂತ ಹೇಳ್ಬಿಟ್ಟು. ಕಿರು ಕುಂಬಳಕಾಯಿ ಪಲ್ಯ ಮಾಡಮ್ಮ ಅಂತ ಹೇಳಿದ್ರು, ಅದಕ್ಕೆ ಕುಂಬಳಕಾಯಿ ಪಲ್ಯ ಮಾಡಿ ದೋಸೆ ಮಾಡ್ತಾಯಿದ್ದೀನಿ. ಟೊಮೊಟೊ ಗೊಜ್ಜಿಗೆ ಏನು ಕುಯ್ದಿಟ್ಟಿದ್ರಲ್ಲ ಅದನ್ನು ಕೂಡ ಟೊಮೊಟೊ ಗೊಜ್ಜು ಮಾಡಿ ಮಧ್ಯಾಹ್ನಕ್ಕೆ ರೈಸ್ ಅಂತ ಹೇಳಿ ಮಾಡಿಟ್ಟೆ. ದೋಸೆಗೆ ಸಾಕಾಗಲ್ಲ ಹಿಟ್ಟು ಅಂತ ಹೇಳ್ಬಿಟ್ಟು ರೊಟ್ಟಿಗೂ ಕೂಡ ಸ್ವಲ್ಪ ಕಲಸಿಟ್ಟೆ. ಈವನ್ ಮಧ್ಯಾಹ್ನಕ್ಕೂ ಕೂಡ ಅಡುಗೆ ಎಲ್ಲನೂ ಮಾಡಿಬಿಟ್ಟೆ. ಈ ಮನೆ ಕ್ಲೀನಿಂಗ್ ಮಾಡೋದ್ರಿಂದಾಗಿ ಅಡುಗೆ ಎಲ್ಲನೂ ಮಾಡ್ಕೊಂಬಿಟ್ರೆ ಮಧ್ಯಾಹ್ನಕ್ಕೆ ಯಾವುದೇ ರೀತಿ ಕೆಲಸಗಳಿರೋದಿಲ್ಲ ಅಂತ ಹೇಳ್ಬಿಟ್ಟು ಮಧ್ಯಾಹ್ನನೂ ಅಡುಗೆನ ಮಧ್ಯಾಹ್ನಕ್ಕೂ ಸೇರಿಸಿ ಹೀಗೆ ಅಡುಗೆ ಮಾಡಿಬಿಟ್ಟೆ. ಇನ್ನು 3 ದಿನದಲ್ಲಿ ಹಬ್ಬ ಎಲ್ಲ ಇರೋದ್ರಿಂದಾಗಿ ಊರಲ್ಲಿ ಇವತ್ತು ಮನೆ ಕ್ಲೀನಿಂಗ್ ಎಲ್ಲ ಮಾಡ್ಕೊತಾ ಇದ್ದೀವಿ. ನಾವು ತಿಂಡಿ ಎಲ್ಲ ಮುಗಿಸ್ಕೊಳ್ಳೋಷ್ಟ್ರಲ್ಲಿ ದಿವ್ಯಾ ಅವರು ಕೂಡ ಬಂದರು. ಅವರು ಅಡುಗೆ ಮನೆ ಎಲ್ಲನೂ ಕ್ಲೀನ್ ಮಾಡ್ಕೊತಾ ಇದ್ರು. ನಾನಿಲ್ಲಿ ಹಾಲು, ರೂಮು ಇದನ್ನೆಲ್ಲನೂ ನಾನು ಕ್ಲೀನ್ ಮಾಡ್ಕೊತಾ ಇದ್ದೆ. ಪ್ರತಿ ಸಲ ಹೀಗೇನೆ ಒಬ್ಬರು ಅಡುಗೆ ಮನೆಗೆ ಹೋದರೆ ಒಬ್ಬರು ಹಾಲು, ರೂಮು ಈ ಥರ ಕ್ಲೀನ್ ಮಾಡ್ಕೊತೀವಿ. ಒಬ್ರಿಗೊಬ್ರು ಕೆಲಸನ ಹಂಚ್ಕೊಂಡು ಮಾಡ್ಕೊತೀವಿ. ನಮ್ಮ ಮನೆಯಲ್ಲಿ ಒಬ್ಬರೇ ಮಾಡ್ತೀವಿ ಅಂತ ಅಂದರೆ ನಿಜವಾಗ್ಲೂ ತುಂಬ ರಿಸ್ಕ್ ಆಗುತ್ತೆ. ಎಲ್ಲ ಕೆಲಸನೂ ಒಂದೇ ದಿನ ಮುಗಿಸೋದಕ್ಕಾಗಲ್ಲ. ಇಬ್ಬರು ಇರೋದ್ರಿಂದಾಗಿ ಸ್ವಲ್ಪ ಆರಾಮಾಗಿ ಕೆಲಸ ಮಾಡ್ಕೊಂಬಿಡ್ಬೋದು. ಅದಕ್ಕೋಸ್ಕರ ಇಬ್ಬರು ಸೇರಿಕೊಂಡು ಒಂದು ಕೆಲಸ ಒಬ್ಬರು, ಇನ್ನೊಂದು ಕೆಲಸ ಒಬ್ಬರು ಅಂತ ಹೇಳಿ ಮಾಡ್ಕೊತಾ ಇದ್ವಿ. ಈವನ್ ಹಬ್ಬ ಹರಿದಿನ ಅಂತ ಅಂದಾಗ ಈ ರಿಸ್ಕ್, ಈ ಕೆಲಸ ಮಾಡೋದು ಇದೆಲ್ಲ ನೆನೆಸ್ಕೊಂಡಾಗ ನಮಗೆ ಮೈಗೆ ಜ್ವರ ಬಂದಂಗೆ ಆಗಿಬಿಡುತ್ತೆ. ಈವನ್ ನಾವಂತೂ ಅತ್ತೆ ಮನೆಯಲ್ಲಿ 3 ಮಂತ್ಸ್ಗೆ ಒಂದ್ಸಲ ಕ್ಲೀನಿಂಗ್ ಮಾಡ್ತಾನೆ ಇರ್ತೀವಿ. ಯಾಕೆ ಅಂತ ಅಂದರೆ ಪೂಜೆ, ಹಬ್ಬ, ಜಾತ್ರೆ ಈ ಥರ ಏನಾದರೂ ಬರ್ತಾನೆ ಇರುತ್ತೆ 3 ಮಂತ್ಸ್ಗೊಂದ್ಸಲ. ಅದರಿಂದಾಗೆ 3 ಮಂತ್ಸ್ಗೊಂದ್ಸಲ ಡೀಪ್ ಕ್ಲೀನಿಂಗ್ ಮಾಡ್ತಾನೆ ಇರಬೇಕು. ನಮ್ಮ ಮನೇಲಿ ಪಾತ್ರೆ ತೊಳೆಯೋದು ಇದೆಲ್ಲ ಇದ್ದೇ ಇರುತ್ತೆ. ಈ ಥರ ಬಂದಾಗ ನಮಗೂ ದಿವ್ಯಾ ಅವ್ರಿಗೂ ಒಂಥರ ಬಿಗ್ ಟಾಸ್ಕ್ ಆಗೇ ಇರುತ್ತೆ ಇದು ಕೆಲಸ ಎಲ್ಲನೂ.
ಹೇಗೋ ಎಲ್ಲ ಕೆಲಸಗಳನ್ನೂ ಬೇಗ ಮುಗಿಸ್ಕೊಂಡ್ವಿ. ನಾವು ಬರೋಷ್ಟ್ರಲ್ಲಿ ಅತ್ತೆಯವರು ಕೂಡ ಅಷ್ಟೇ ಮನೆ ದುಂಬೆಲ್ಲ ಹೊಡೆದು ಬೆಡ್ಶೀಟ್ ಎಲ್ಲನೂ ಕರ್ಟನ್ಸ್ ಎಲ್ಲನೂ ವಾಷಿಂಗ್ ಮಿಷಿನ್ಗೆ ಹಾಕಿದ್ರು. ನಾವಿನ್ನು ಕ್ಲೀನಿಂಗು ಈ ಥರದ್ದೆಲ್ಲನೂ ಮಾಡ್ಕೊಂಡ್ವಿ. ದುಂಬೊಡೆಯೋಂಥದ್ದೆಲ್ಲ ನಮಗೇನು ಇರಲಿಲ್ಲ, ಡಸ್ಟೆಲ್ಲ ಅವ್ರು ತೆಗ್ದಿದ್ರು. ಇನ್ನು ಒರೆಸ್ಕೊಳ್ಳೋವಂಥದ್ದು ಮತ್ತು ಒಂದು ಟೀಪಾಯಿ ಟೇಬಲ್ ಈ ಥರ ಎಲ್ಲ ಒರೆಸ್ಕೊಂಡು ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಅತ್ತೆನೂ ಹೇಳ್ಬಿಡ್ತಾರೆ, ಇವ್ರು ನೀವು ಇದೇ ಮಾಡಿ ಇದೇ ಮಾಡಿ ಅಂತ ಏನು ಹೇಳಲ್ಲ, ಇಬ್ಬರು ಯಾವುದಾಗುತ್ತೋ ಅದನ್ನ ಹಂಚ್ಕೊಂಡು ಮಾಡಿ ಮುಗಿಸ್ರವ ಅಂತ ಹೇಳ್ತಾರೆ. ಹಾಗೇನೇ ಸರಿ ಅಂದ್ಬಿಟ್ಟು ಮುಗಿಸ್ಕೊಂಡು.
ನಾ ಮತ್ತೆ ಫ್ರೆಶ್ ಅಪ್ ಆಗಿ ಟೀ ಕುಡ್ಕೋತಾವ್ರೆ.
ಆಮೇಲೆ ತಣ್ಣೀರಲ್ಲಿ ತೊಳಿತಾ ಇದೆಯಾ?
ಆ ದಿಯಾರ
ನಿನಗೇನ್ ತಲೆಗೆ ಬುದ್ಧಿ
ಹಾಂ ಕಾಯಿಲೆ ಸಿಮ್ ಮಾಡಿದ್ದೀನಲ್ವ ನಾನು.
ಇನ್ನು ನಮ್ಮ ಮನೆಯಲ್ಲಿ ಹಬ್ಬ ಬಂದು ಪಿತೃಪಕ್ಷ ಹಬ್ಬ ಮಾಡ್ತಾ ಇರೋದು, ಅದಕ್ಕೋಸ್ಕರ ತಿಂಡಿ ಎಲ್ಲನೂ ಮಾಡಬೇಕಾಗಿತ್ತು. ಇವತ್ತು ತಿಂಡಿ ಮಾಡ್ತಾಯಿದ್ದೀವಿ.
ಅರ್ಧ ಕೆಜಿ ಸಾಕಾತೆ ಮೈದಾ?
ಅರ್ಧ ಕೆಜಿ,
ಮೈದಾ ಸಾಕಾ?
2ರಿಂದ ಅರ್ಧ ಕೆಜಿ ಸಾಕು ಅಂತ ನಾನು.
ಅದೇ ನಾನು ಅಷ್ಟೇ ಕಲಿಸ್ತಾರೆ ಸಾಕಾ ಅಂತ ಕೇಳ್ತಿರೋದು.
ಇದು ಸುರೋಟಿ ರವೆ
ಹಾಕ್ಕೊಂಡಿದ್ದೀನಿ.
ಅರ್ಧ ಅದು ಅರ್ಧ ಇದಾ?
ಹಾಂ ಹಾಂ, ಇದು ಅರ್ಧ ಹಾಕಿದ್ರೆ ಇದು ಕಾಲು ಕೆಜಿ ಹಾಕ್ತಾರೆ.
ಹಾಂ ಹ್ಞೂ.
ನಮ್ಮ ಕಡೆ ಪಿತೃಪಕ್ಷ ಅಂತ ಹೇಳ್ಬಿಟ್ಟು ಹಿರಿಯರಿಗೆ ಎಡೆ ಇಡೋ ಅಂತ ಹಬ್ಬ ಮಾಡ್ತೀವಿ. ಅದಕ್ಕೆ ಎಲ್ಲ ಥರ ತಿಂಡಿನೂ ಮಾಡಬೇಕು ನಾವು. ಸೊ ನಮ್ಮ ಮನೆಯಲ್ಲಿ ಎಲ್ಲ ಥರ ತಿಂಡಿನೂ ಮಾಡೋದ್ರಿಂದಾಗಿ ನಮ್ಮ ಬರ್ತೀನಿ, ನಾನು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದರು. ನನಗೆಲ್ಲ ಸ್ಮಾಲ್ ಕ್ವಾಂಟಿಟಿಲಿ ಮಾಡೋಕ್ಕೆ ಬರುತ್ತೆ, ಬಿಗ್ ಕ್ವಾಂಟಿಟಿಲೆಲ್ಲ ಮಾಡೋದಕ್ಕೆ ಬರಲ್ಲ. ಅದರಿಂದಾಗಿ ಅಮ್ಮ ಬಂದು ಕಜ್ಜಾಯ ಮತ್ತು ಚಕ್ಲಿಗೆಲ್ಲನೂ ರೆಡಿ ಮಾಡಿಕೊಡ್ತೀನಿ ಅಂತ ಹೇಳಿದರು. ಅವ್ರು ಬರೋಷ್ಟರಲ್ಲಿ ನಾನು ಸ್ವಲ್ಪ ಕರ್ಜಿಕಾಯಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಕಡೆ ಕರ್ಜಿಕಾಯಿಗೆಲ್ಲ ರೆಡಿ ಮಾಡ್ತಾಯಿದ್ದೆ. ಅವರು ದಿವ್ಯವರು ಅಡುಗೆ ಮನೆಯಲ್ಲಿ ಇದ್ಕೊಂಡು ಅವ್ರ ತಿಂಡಿಗೆಲ್ಲನೂ ಊಟಕ್ಕೆಲ್ಲ ರೆಡಿ ಮಾಡ್ತಾಯಿದ್ರು. ತಿಂಡಿಗೆ ಅಂತ ಹೇಳ್ಬಿಟ್ಟು ಪಲಾವ್ ಮಾಡಿದರು. ಅವ್ರು ಕರೆದ್ರು, ಬನ್ನಿ ಫಸ್ಟು ತಿಂಡಿ ತಿನ್ಕೊಂಬಿಡೋಣ, ಆನಂತರ ಮಾಡೋಣ ಅಂತ ಹೇಳ್ಬಿಟ್ಟು. ಸರಿ ಅಂದ್ಬಿಟ್ಟು ನಾನು ಅಷ್ಟರಲ್ಲಿ ಇದು ನೆನ್ಕೊಳ್ಳಿ ಇಟ್ಟು ಅಂತ ಹೇಳ್ಬಿಟ್ಟು ಕರ್ಜಿಕಾಯಿಗೆ ರೆಡಿ ಮಾಡಿಟ್ಟು ತಿಂಡಿ ತಿನ್ಕೊಂಬರೋಣ ಅಂತೇಳಿ ಹೋದೆ.
ಎಣ್ಣೆ ಜಾಸ್ತಿ ಅದ.
ಬೇಡ ಎಣ್ಣೆ.
ಪಲಾವ್ ಹಾಕಿಲ್ಲ ಎಣ್ಣೆನ.
ಪಲಾವಲ್ಲ ಕಣಕ್ಕ, ವಡೆಲ್ ಕಣಕ್ಕ. ಅವ್ರೇನು ಇದು ಇದು ಎಣ್ಣೆ ಹಾಕಿದ್ದಾರೆ ಅಲ್ಲ, ನಮ್ಮ ಅವ್ವ ನಂಗೆ ಹೇಳೋದು ಹಂಗೆ ತಾನೆ.
ವಡೆ ಕೊಡು ಅಂದಲ್ಲ, ವಡೆ ಎಣ್ಣೆ ಜಾಸ್ತಿ. ಏನು ಸಿಂಗಲ್ ಆಗ್ಬಿಟ್ಟೈತೆ.
ಅದು ಆಫ್ ಮಾಡವ ಲೈಟಾ? ಯಾವುದು ಮಿಕ್ಸಿದು ಟಿವಿದು? ಅಯ್ಯಯ್ಯೋ,
ಏ
ಇದೆ.
ಫ್ರಿಜ್ದು.
ಹಂಗೆ ಕಣವು.
ಪಕ್ಕ.
ಹಾಂ.
ನನ್ನ ಫೋನ್ ಎಲ್ಲಪ್ಪ? ಇಲ್ಲದೆ ಎತ್ಕೊಂಬ.
ನಾನು ತಿನ್ಸೋಣ ಅವನ ಕೈಲಿ ಬಾ.
ನಮ್ಮತ್ತೆ ಮಾತಾಡ್ಬೇಕಾದ್ರೆ ಕೆಲವೊಂದು ಮಿಸ್ಟೇಕ್ಗಳಾಗಿ ಮಾತಾಡಿಬಿಡ್ತಾರೆ. ಅದನ್ನೇ ಕಾಮಿಡಿ ಮಾಡ್ಕೊಂಡು ತಿಂಡಿ ತಿನ್ಕೊಂಡ್ವಿ ಎಲ್ಲರೂ.
ಇವಾಗ ತಿಂಡಿ ಎಲ್ಲ ಆದ ನಂತರ ಇನ್ನು ಅಮ್ಮ ಬರೋದು ಇನ್ನೂ ಬಂದಿರಲಿಲ್ಲ. ಅಷ್ಟು ಕರ್ಜಿಕಾಯಿ ನಾವೇ ಮಾಡಿಬಿಡೋಣ ಅಂತೇಳಿ ನಾವು ದಿವ್ಯವರಿಬ್ಬರು ಸೇರ್ಕೊಂಡು ಕರ್ಜಿಕಾಯಿ ರೆಡಿ ಮಾಡ್ತಾಯಿದ್ವಿ. ನನಗೆ ಕರ್ಜಿಕಾಯಿ, ಚಿರೋಟಿ ಇದೆಲ್ಲ ಮಾಡೋಕ್ಕೆ ಬರುತ್ತೆ, ಬೇರೆದೆಲ್ಲನೂ ಅಷ್ಟಾದ ಗೊತ್ತಾಗೋದಿಲ್ಲ ನನಗೆ. ಅದಕ್ಕೋಸ್ಕರ ಇದನ್ನಿಬ್ಬರು ಸೇರ್ಕೊಂಡು ಮಾಡ್ತಾಯಿದ್ವಿ. ನಾವು ಕರ್ಜಿಕಾಯಿ ಮಾಡಿ ಮುಗಿಸೋಷ್ಟರಲ್ಲಿ ಅಮ್ಮ ಮತ್ತು ನಮ್ಮ ಆಂಟಿ ಇಬ್ಬರು ಕೂಡ ಬಂದರು. ಆಂಟಿ ಏನೋ ಕೆಲಸದ ಮೇಲೆ ಊರಿಗೆ ಬಂದಿದ್ದರು, ಅದರಿಂದ ಅವರು ಕೂಡ ಬಂದರು ಸ್ವಲ್ಪ ಹೆಲ್ಪ್ ಮಾಡಿಕೊಡೋದಕ್ಕೆ ಅಂತ ಹೇಳಿಬಿಟ್ಟು. ಇನ್ನು ಅವ್ರು ಬಂದ ನಂತರ ನಾವು ಬೇರೆದೆಲ್ಲನೂ ತಿಂಡಿಗಳನ್ನೆಲ್ಲನೂ ಮಾಡ್ಕೊಂಡ್ವಿ. ಇನ್ನು ಅಮ್ಮ ಮನೆ ಮತ್ತು ಅತ್ತೆ ಮನೆ ಬಗ್ಗೆ ಇರೋಂಥ ಡಿಫ್ರೆನ್ಸಸ್ ಹೇಳಬೇಕು ಅಂತ ಅಂದರೆ ನನಗೆ ಯಾವುದೇ ರೀತಿ ಡಿಫ್ರೆನ್ಸಸ್ ಇಲ್ಲ. ಎರಡು ಮನೆಯೂ ಒಂದೇ ಥರನೇ ಅನಿಸುತ್ತೆ ನನಗೆ. ಯಾಕೆ ಅಂದರೆ ನನಗತ್ತೆ ಬೇರೆ ಯಾರೂ ಅಲ್ಲ, ಸ್ವಂತ ಸೋದರದತ್ತೆ ಮಗನ್ನೇ ನಾನು ಮದುವೆ ಆಗಿರೋವಂಥದ್ದು. ಅದರಿಂದಾಗಿ ನನಗೆ ಇಲ್ಲಿ ಯಾವುದೇ ರೀತಿ ಡಿಫ್ರೆನ್ಸಸ್ ಇಲ್ಲ. ಅಮ್ಮನ ಮನೇಲಿ ಹೇಗಿರ್ತೀನೋ ಹಾಗೇ ಇರ್ತೀನಿ ಇಲ್ಲಿ ನಾನು. ಅಲ್ಲೂ ಕೂಡ ಇದೇ ಥರ ಓಪನ್ ಅಪ್ ಆಗೇ ಇರ್ತೀನಿ. ಏನು ಅಲ್ಲೆಲ್ಲ ಕೆಲಸ ಮಾಡ್ತೀನೋ ಅದೇ ಕೆಲಸಗಳನ್ನ ಇಲ್ಲೂ ಕೂಡ ಮಾಡ್ತೀನಿ ನಾನು. ನಥಿಂಗ್ ಡಿಫ್ರೆನ್ಸಸ್ ಅಂತ ಹೇಳ್ಬೋದು ನನಗೆ. ಅತ್ತೆನೇ ಆಗಲಿ ಅಮ್ಮನೇ ಆಗಲಿ ಇಬ್ಬರು ಒಂದೇ ಥರನೇ ಕ್ಯಾರೆಕ್ಟ್ರು. ಸೊ ಅದರಿಂದ ನನಗೇನು ಅನಿಸೋದಿಲ್ಲ. ಅಲ್ಲಿ ಅಮ್ಮನ ಜೊತೇಲಿ ಹೇಗೆ ಮಾತಾಡ್ತೀನೋ ಇಲ್ಲೂ ಹಾಗೆ ಅತ್ತೆ ಜೊತೆಲೂ ಮಾತಾಡ್ತೀನಿ ನಾನು. ಈ ಹಬ್ಬಕ್ಕೆ ಮೇಯ್ನಾಗಿ ಚಿಕ್ಕಿನ ಉಂಡೆ ಮಾಡಬೇಕು, ಅದನ್ನು ಮಾಡ್ತಾಯಿದ್ರು ಅಮ್ಮ. ಈ ಕಡೆ ಅತ್ತೆ ಮದ್ದೂರುಡೆ ಮಾಡೋಕ್ಕೆ ಹೇಳಿದ್ರು ಈ ಸಲ, ಅದರಿಂದ ಮದ್ದೂರುಡೆ ಮಾಡಿದ್ವಿ. ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು, ಮತ್ತು ಪುನಃ ಚಿಕ್ಕಿನ ಉಂಡೆ, ಕರ್ಜಿಕಾಯಿ, ಚಿರೋಟಿ ಇಷ್ಟು ಆಗಿತ್ತು. ಕಜ್ಜಾಯ ಒಂದು ನಾಳೆ ಮಾಡ್ಕೊಳ್ಳೋಣ ಅಂತೇಳಿ ಅದೊಂದು ಪೆಂಡಿಂಗ್ ಇಟ್ಟಿದ್ವಿ. ಅಮ್ಮ ಈ ಕಡೆ ಏನು ಚಿಕ್ಕಿನ ಉಂಡೆ ಮಾಡೋಷ್ಟರಲ್ಲಿ ನಾನು ರವೆ ಉಂಡೆಗೆಲ್ಲ ರೆಡಿ ಮಾಡಿಕೊಂಡು ನಾನು ಕೂಡ ರವೆ ಉಂಡೆ ಮಾಡ್ಕೊಂಬಿಟ್ಟೆ. ಇಷ್ಟೇ ತಿಂಡಿ ನಾವು ಮಾಡುವಂಥದ್ದು. ಕೋಡ್ಬಳೆ ಎಲ್ಲನೂ ಮಾಡಿದ್ವಿ. ಪ್ರತಿ ವರ್ಷ ಅಮ್ಮ ಬಂದು ಸ್ವಲ್ಪ ನನಗೆ ಹೆಲ್ಪ್ ಮಾಡಿಕೊಡ್ತಾರೆ, ಯಾಕೆಂದರೆ ನನಗೆ ಅದ ಗೊತ್ತಾಗೋದಿಲ್ಲ ಎಲ್ಲನೂ ಅಂತ ಹೇಳಿ ಅವ್ರು ಬಂದು ಮಾಡಿಕೊಟ್ಟು ಹೋಗ್ತಾರೆ. ಈ ಕಜ್ಜಾಯ ಈ ಥರದ್ದೆಲ್ಲನೂ ನನಗೆ ಮಾಡೋದಕ್ಕೆ ಬರಲ್ಲ. ನಾನೇನಿದ್ರು ಸ್ಮಾಲ್ ಕ್ವಾಂಟಿಟಿಲಿ ಮಾಡ್ತೀನಿ, ನನಗೆ ಬಿಗ್ ಕ್ವಾಂಟಿಟಿಲೆಲ್ಲ ಮಾಡೋದಕ್ಕೆ ಬರಲ್ಲ. ಅದಕ್ಕೋಸ್ಕರ ಅಮ್ಮ ಬಂದು ಸ್ವಲ್ಪ ಹೆಲ್ಪ್ ಮಾಡಿಕೊಟ್ಟು ಹೋಗ್ತಾರೆ ನಮಗೆ. ಇನ್ನು ಅಮ್ಮ ಮನೆಯಲ್ಲಿ ನನ್ನ ಸಿಸ್ಟರ್ ಹೆಲ್ಪ್ ಮಾಡ್ತಾಳೆ ನನಗೆ ಏನೇ ಕೆಲಸ ಇದ್ರೂ. ಇನ್ನು ಅದೇ ಅತ್ತೆ ಮನೆಯಲ್ಲಾದರೆ ನನ್ನ ಕಿರು ಮತ್ತು ದಿವ್ಯವ್ರು ಹೆಲ್ಪ್ ಮಾಡ್ತಾರೆ. ಅವ್ರು ಇಬ್ಬರು ನನಗೆ ಸಪೋರ್ಟಿವ್ ಆಗಿರ್ತಾರೆ. ಏನೇ ಕೆಲಸ ಇದ್ರೂ ಏನಾದ್ರು ಮಾಡಬೇಕು ಅಂದಾಗ ದಿವ್ಯವ್ರು ನೀನು ಒಬ್ಬಳೇ ಮಾಡೋಕ್ಕಾಗಲ್ಲಪ್ಪ, ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಬಂದು ಹೆಲ್ಪ್ ಮಾಡ್ತಾರೆ. ಅದು ವಿಷಯದಲ್ಲಿ ನಾನು ಲಕ್ಕಿ ಅಂತ ಹೇಳ್ಬೋದು. ಇಲ್ಲಿ ಅಲ್ಲೂ ಅದೇ ಥರ ಇದೆ, ಇಲ್ಲೂ ಇದೇ ಥರನೇ ಇದೆ. ನನಗೇನು ಡಿಫ್ರೆನ್ಸ್ ತುಂಬ ಇಲ್ಲ, ಎರಡು ಸೇಮ್ ಆಗೇ ಇದೆ. ಅತ್ತೆ ಮನೆ ಬಗ್ಗೆನೇ ಆಗಿರ್ಬೋದು, ಅಮ್ಮನ ಮನೆ ಬಗ್ಗೆನೇ ಆಗಿರ್ಬೋದು, ನನಗೇನು ಕಂಪ್ಯಾರಿಟಿವ್ ಇಲ್ಲವೇ ಇಲ್ಲ. ಎರಡೂ ಕೂಡ ಒಂದೇ ಥರನೇ ಫೀಲಿಂಗ್ ಇದೆ ಇಲ್ಲಿ. ಇನ್ನು ನಮ್ಮತ್ತೆ ಬಂದು ನಮ್ಮಿಂದ ಎಕ್ಸ್ಪೆಕ್ಟೇಷನ್ ಏನೂ ಮಾಡೋದಿಲ್ಲ. ಖುಷಿ ಖುಷಿಯಾಗಿ ಎಲ್ಲಿರ್ತೀರೋ ಅಲ್ಲಿ ಖುಷಿ ಖುಷಿಯಾಗಿರಿ ಅಂತ ಮಾತ್ರ ಬಯಸ್ತಾರೆ. ನಮ್ಮ ಮನೆಗೆ ಬಂದಾಗ ಏನಿರುತ್ತೋ ಅದನ್ನು ಮಾಡಿಕೊಡ್ತೀವಿ, ನಗ್ನಗ್ತಾ ಊಟ ಮಾಡಿಕೊಂಡು ಚೆನ್ನಾಗಿ ಇದ್ದು ಹೋಗಬೇಕು ಅಂತ ಮಾತ್ರ ಎಕ್ಸ್ಪೆಕ್ಟೇಷನ್ ಮಾಡ್ತಾರೆ. ಅವರು ನಮಗೆ ತಂದಾಕಬೇಕು, ನಮ್ಮನ್ನು ನೋಡ್ಕೋಬೇಕು ಅಂತ ಯಾವುದೇ ರೀತಿಯ ಎಕ್ಸ್ಪೆಕ್ಟೇಷನು ಅವರು ನಮ್ಮಿಂದ ಬಯಸೋದಿಲ್ಲ. ನಾವು ಕೂಡ ಅಷ್ಟೇ, ಅವ್ರು ನಮಗೆ ಕೊಡಬೇಕು, ಮಾಡಬೇಕು ಈ ಥರದ್ದೇನೂ ನಾವು ಎಕ್ಸ್ಪೆಕ್ಟ್ ಮಾಡೋದಿಲ್ಲ. ನಮ್ಮ ಹತ್ರ ಏನಿದೆಯೋ ಅದರಲ್ಲಿ ನಾವು ಅನುಸರಿಸ್ಕೊಂಡು ಮಾಡ್ಕೊಂಡು ಹೋಗ್ತೀವಿ. ಅವರು ಕೂಡ ಅಷ್ಟೇ, ಅವರಲ್ಲೇ ಅವರ ಜೀವನನ ಅವರೇ ನೋಡ್ಕೊತಾರೆ ಹೊರತು ಅವ್ರು ನಮಗೆ ತಂದಾಕಿ ಮಾಡಿ ಅಂತ ಹೇಳಿ ಅವರು ಕೂಡ ನಮ್ಮ ಮೇಲೆ ಏನು ಡಿಪೆಂಡ್ ಆಗಿಲ್ಲ.
ಬಂದಾಗ ಮಾಡಿದಾಗ ಖುಷಿಯಿಂದ ಇರಬೇಕು. ಅದರಲ್ಲೂ ಮೇಯ್ನಾಗಿ ಅವ್ರ ಮಕ್ಕಳು ಮೊಮ್ಮಕ್ಕಳನ್ನ ನಾವು ತುಂಬ ಚೆನ್ನಾಗಿ ನೋಡ್ಕೊಬೇಕು. ಅದೇ ಅವ್ರು ನಮ್ಮಿಂದ ಎಕ್ಸ್ಪೆಕ್ಟ್ ಮಾಡುವಂಥದ್ದು. ಯಾವುದೇ ರೀತಿ ಬೇಜಾರು ಮಾಡ್ಕೊಳ್ದೆ, ಏನೂ ಮಾಡ್ಕೊಳ್ದೆ ಅನ್ಯೋನ್ಯವಾಗಿ ಮನೆಯಲ್ಲಿ ಇದ್ದು ಹೋಗಬೇಕು. ಇಷ್ಟೇ ಅವ್ರು ಬಯಸೋ ಅಂಥದ್ದು ನಮ್ಮಿಂದ. ನಾವು ಇದನ್ನು ಅರ್ಥ ಮಾಡ್ಕೊಂಡಿದ್ದೀವಿ, ಅದರಿಂದಾಗಿ ನಾವು ಕೂಡ ಹಾಗೆ ಹೋಗ್ತೀವಿ, ನಾವು ದಿವ್ಯ ಇಬ್ಬರು ಕೂಡ. ಇದಿಷ್ಟು ನಮ್ಮ ಅತ್ತೆ ಬಗ್ಗೆ, ನಮ್ಮ ಅತ್ತೆ ಮನೆ ಬಗ್ಗೆ ಹೇಳಿದ್ದೀನಿ. ನಾನು ಈ ವಿಡಿಯೋದಲ್ಲಿ ತುಂಬಾ ಹೇಳ್ಬಿಟ್ಟಿದ್ದೀನಿ ಅಂತ ಅಂದ್ಕೊತೀನಿ ವ್ಲಾಗಲ್ಲಿ. ಈ ವ್ಲಾಗ್ನ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಬಾಯ್ ಬಾಯ್.